ಇನ್ನೊಂದು ಕಥೆಯ ದೃಷ್ಟಿಯಿಂದ ಒಂದು ಪ್ರಮುಖ ಆಗಮನ ವ್ಯಾಸರದಾಗೋದು ವನಪರ್ವದಲ್ಲಿ ಆಗುವಂಥದ್ದು. ಈಗ ಮೋಸದ ಜೂಜಾಟ ಆಗಿದೆ, ಪಾಂಡವರನ್ನ ಸೋಸಿ ವನವಾಸ ಕಳಿಸ್ಬಿಟ್ಟಿದ್ದಾರೆ. ಇಷ್ಟಾದರೂ ಇದ್ದಾರಲ್ಲ ಇವರು. ನಮ್ಮ ಕಡೆ ಉತ್ತರ ಕರ್ನಾಟಕದ ಮಾತು ಚಾಂಡಾಳ ಚೌಕಳಿ ಅಂತ ಅನ್ನಂಗಿಲ್ಲ, ದುಷ್ಟ ಚತುಷ್ಟಯ ಅಂತ ನಾವು ಸಂಸ್ಕೃತದಲ್ಲಿ ಚಂದ ಸಂಭ್ರಮದಾಗ ಹೇಳ್ತೀವಿ. ನಮ್ಮ ಕಡೆ ಹಳ್ಳಿ ಮಂದಿ ಚಂಡಾಳ ಚೌಕಳಿ ಅವರು ಅಂತ 4 ಜನ ಸೇರ್ಕೊಂಡಿದ್ದಾರೆ ಅವರು. ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ, ಈ 4 ಜನ. ಇವ್ರು ಏನು ಸಮಾಧಾನ ಇಲ್ಲ, ಕಾಡಿ ಕಳಿಸಿದ್ರು ಸಮಾಧಾನ ಇಲ್ಲ. ಮತ್ತೆ ಧೃತರಾಷ್ಟ್ರನ ಮಾತು, ವಿದುರನ ಮಾತು ಕೇಳಿ ಅವ್ನು ಕರೆಸ್ಕೊಂಡ್ಬಿಡ್ತಾನ, ಅವ್ನು ಕೊಂದು ಬಿಡಬೇಕು ಅಂತ ಹೊಂಚಾಗ್ತಾರೆ. ಆ ಕ್ಷಣದಲ್ಲಿ ವ್ಯಾಸರು ಬರ್ತಾರೆ. ಅವ್ರು ಗೊತ್ತಿತ್ತು, ಮಗ ಒತ್ತಾಯ ಮಾಡಿದ್ರೆ ಇಲ್ಲ ಅನ್ನೋಲ್ಲ ಧೃತರಾಷ್ಟ್ರ ಅಂತ, ಪುತ್ರ ಮೋಹ. ಹಿಂದಕ್ಕೆಲ್ಲ ಆಗಿದೆಯಲ್ಲ, ಸಾಕ್ಷಾಗ್ರಹ ಕರ್ಗಿನ ಮನೆದು ಕೇಳಲಿಲ್ಲ, ಜೂಜಾಡಕ್ಕೆ ಕರೆಸಿದ್ದು. ಈ ಮಗನಿಗೆ ಹೇಳ್ತಾರೆ, ಧೃತರಾಷ್ಟ್ರ ಮಗ ಅಲ್ಲ, ಅವ್ನು ಹೇಳ್ತಾರೆ, ನೋಡಪ್ಪ, ಪಾಂಡವರನ್ನ ಸೋಲಿಸಿ ಕಾಡಿಗೆ ಕಳಿಸಿದ್ದೆ ನನ್ಗೆ ಒಪ್ಪಿಗೆ ಇರಲಿಲ್ಲ, ಮಾಡಬಾರ್ದಾಗಿತ್ತು ಅದನ್ನು. ಈಗ 13 ವರ್ಷ ವನವಾಸ ಮುಗಿಸ್ತಾ ಇದ್ದಾರೆ ಅವರು. ಒಳಗಡೆ ಸೇಡು ಕುದೀತಾ ಇದೆ, ಬಂದ್ಮೇಲೆ ನೀವು ಯುದ್ಧಕ್ಕೆ ಬರ್ತಾರೆ, ಹೊಡೆದು ಹಾಕ್ತಾರೆ ನಿಮ್ಮನ್ನು, ಅದಕ್ಕೊಂದು ಕೆಲಸ ಮಾಡು. ಅವರೇನಾದರೂ ಮುಂದುವರೆದು ಯುದ್ಧ ಆಗೋದಾದರೆ ತನ್ನ ಸಾವನ್ನೇ ಬರಮಾಡಿಕೊಂಡಂಗೆ ಆಗ್ತದೆ. ದುರ್ಯೋಧನ ಹೇಳು, ಸಾವನ್ನೇ ತಗೊಂಡು ಕಟ್ಕೊಂಡು ಬಂದಂಗೆ. ಎಚ್ಚರಿಕೆ ಕೊಡ್ತೀನಿ, ನೀವು ಪಾಂಡವ್ರ ಬಗ್ಗೆ ಇರುವಂಥ ದ್ವೇಷವನ್ನು ತಡಿಬೇಕಪ್ಪ ನೀನು. ಯಾಕೆ ಈ ಮಾತನ್ನು ಯಾಕೆ ಹೇಳ್ಬೇಕು ಅಂದ್ರೆ, ಬಹಳ ಜನ ಕರೆಸಿ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ, ವ್ಯಾಸ ಹೇಳ್ಬಾರ್ದ, ಮಗನಿಗೆ ಬುದ್ಧಿ ಹೇಳ್ಬಾರ್ದ, ನಿಲ್ಲಿಸ್ಬೋದಾಗಿತ್ತಲ್ಲ ಯುದ್ಧ ಅಂತ. ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ ವೇದವ್ಯಾಸ. ಬಂದು ಹೇಳ್ತಾರೆ, ನೋಡು, ಇಡೀ ವಂಶನೇ ನಾಶ ಆಗುವ ಸಂದರ್ಭ ಬಂದಿದೆ ಈಗ. ಧೃತರಾಷ್ಟ್ರ ಬಹಳ ಪೊಲಿಟಿಕಲಿ ಕರೆಕ್ಟ್ ಮನುಷ್ಯ. ಏನ್ ಹೇಳ್ತಾನಂದ್ರೆ, ನಿಜವಾಗ್ಲೂ ಅಪ್ಪ ನನಗೂ ಇಷ್ಟ ಇಲ್ಲ ಜೂಜಾಡೋದು, ದೈವನೇ ಮಾಡಿಸ್ತು ಅಂತ ಬುದ್ಧಿವಂತ ನೋಡಿ ಅವನು. ನಾನು ಮಾಡಿದ ದೈವ ಮಾಡು, ಅದು ಭಾಳ ಸುಲಭದ ಮಾತಾಯ್ತು. ನಾ ಏನು ಮಾಡಿಲ್ಲ ಸರ್, ದೇವ್ರು ಮಾಡಿಸಿದ್ದು ಅಂದ್ಬಿಟ್ಟು ದೈವ ಮಾಡಿತ್ತು ಅಂತ. ಆ ಹೇಳ್ತಾರೆ, ನೋಡು, ಎಷ್ಟು ಬುದ್ಧಿವಂತ ಇದ್ದಾನೆ ಧೃತರಾಷ್ಟ್ರ, ದಡ್ಡ ಅನ್ಬೇಕು, ಬುದ್ಧಿವಂತ ಅನ್ನೋ ಗೊತ್ತೇ ಆಗಲ್ಲ ಒಂದ್ಸಲ ಅವನು. ನನ್ನ ಮಗ ಮೂರ್ಖ ಇದ್ದಾನೆ ಅಂತ ಗೊತ್ತಿದೆ, ದುರಹಂಕಾರಿ ಇದ್ದಾನೆ ಅಂತ ಗೊತ್ತಿದೆ, ಆದ್ರೆ ಏನ್ ಮಾಡ್ಲಿ, ಮಗ ಅಲ್ವಾ, ಆ ಮೇಲೆ ಮೋಹ ಕಮ್ಮಿ ಆಗೋಲ್ಲ ನನಗೆ ಅಂತ. ವ್ಯಾಸ ಹೇಳ್ತಾರೆ, ಹೌದಪ್ಪ, ಮಗನ ಮೇಲಿನ ಪ್ರೀತಿ ಇರಬೇಕು, ಅದು ಅತಿಯಾದ ಮೋಹ ಆದ್ರೆ ಹಾಳಾಗ್ತದೆ ಅಂತ ಹೇಳ್ತಾರೆ. ಒಂದು ಕಥೆ ಹೇಳ್ತಾರೆ. ಸುರಭಿ ಒಂದು ದೊಡ್ಡ ಹಸು, ಕಾಮಧೇನು ಅಳ್ತಾ ಇತ್ತಂತೆ. ಇಂದ್ರ ಕೇಳಿದ, ಯಾಕೆ ಅಳ್ತೀಯ ಅಂತ ಕೇಳಿದ. ಅದು ಹೇಳ್ತೆ, ಭೂಮಿ ಮೇಲೆ ನೋಡಪ್ಪ, ನನ್ನ ಮಗ ಇದ್ದಾನೆ ಎತ್ತು, ಅವನು ರೈತ ಎಷ್ಟು ಹೊಡಿತಾನೆ, ಅದಕ್ಕೆ ಸರಿಯಾಗಿ ಊಟ ಹಾಕಲ್ಲ, ಹಗಲು ರಾತ್ರಿ ದುಡಿಸ್ತಾನೆ, ಅದ್ರ ಬಗ್ಗೆ ನನ್ನ ಕರುಣೆ ಆಗಿದೆ ಅಂತ.
ವ್ಯಾಸರು ಕೊಡುವಂಥ ಉಪಮೆಗಳಿದ್ದಾವಲ್ಲ, ಬಹಳ ಅದ್ಭುತ ಉಪಮೆಗಳು. ಆ ಎಷ್ಟು ಹೊಡಿತಾನೆ ನೋಡೋದಕ್ಕೆ ಅಂತ. ಇಂದ್ರ ಅಂತ ಅದನ್ನೊಂದು ಯಾಕೆ ನೋಡ್ತೀಯ ನೀನು? ಎಷ್ಟೊಂದು ಹಸುಗಳಿದ್ದಾವೆ, ಚೆನ್ನಾಗಿದ್ದಾವೆ, ನಿನ್ನ ಮಕ್ಕಳು ಎಷ್ಟೊಂದು ಜನ ಎತ್ತುಗಳಾಗಿದ್ದಾವೆ, ಹೋರಿಗಳಿದ್ದಾವೆ, ಅವ್ರು ನೋಡಿ ಸಂತೋಷ ಪಡೋದಲ್ವಾ, ಇದನ್ನ ಯಾಕೆ ನೋಡ್ತೀಯ ತಿರ್ಗಾ ಮೃಗ ಅಂತ. ಇವು ಚೆನ್ನಾಗಿರೋ ಬಗ್ಗೆ ಏನು ನೋಡೋದಪ್ಪ ನಾನು? ಹೆಂಗೆ ಇದೆ ನೋಡಿ, ಬೈಬಲಲ್ಲಿ ಇದೇ ಮಾತು ಬರ್ತಿದೆ, ಲಾಸ್ಟ್ ಶೀಪ್ ಅಂತ. ಕುರುಬನ ಕಡೆ 100 ಕುರಿ ಇದ್ದಾವೆ, ಒಂದು ಕುರಿ ಕಳೆದು ಹೋಗಿದೆ, ಹುಡುಕಾಡ್ ಹುಡುಕಾಡ್ ಒದ್ದಾಡ್ತಾನೆ. ಅದಕ್ಕೆ ಯಾಕೆ ಹುಡುಕಾಡ್ತೀವ ಮಾರಾಯ, 100 ಇದ್ದಾವಲ್ಲ ಚೆನ್ನಾಗಿರೋದು ಅಂತಾನೆ. ಚೆನ್ನಾಗಿರೋದು ಇದ್ದೇ ಇರ್ತಾವಪ್ಪ, ಕಳೆದು ಹೋಗೋದ್ರ ಬಗ್ಗೆ ಕಾಳಜಿ ನನಗೆ ಜಾಸ್ತಿ. ನಮ್ಮ ಮನೇಲಿ ಹಾಗೆ ಅಲ್ವಾ, ಯಾವ ಮಕ್ಕಳು ಚೆನ್ನಾಗಿದ್ದಾರೆ ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಯಾವ ಮಗು ಸ್ವಲ್ಪ ಅಶಕ್ತನಾಗಿದ್ದಾನೋ ಅವ್ರ ಬಗ್ಗೆ ತಲೆ ಕೆಡಿಸ್ಕೊತೀವಿ. ವೇದವ್ಯಾಸರು ಮಾತದು. ಅದನ್ಯಾಕೆ ನೋಡ್ತೀಯ ಅಂದಾಗ ಸುರಭಿ ಹೇಳ್ತದೆ, ಚೆನ್ನಾಗಿದ್ದವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೋಬೇಕಾಗಿಲ್ಲ, ಈ ಮಗು ನನ್ನ ಮಗು ತುಂಬ ಕಷ್ಟಪಡ್ತಾನೆ, ಏನಾದರೂ ಮಾಡು, ಬರಗಾಲ ಬಿದ್ದಿದೆ, ರೈತನ ಊಟ ಇಲ್ಲ ಅಂತ ಇವನಿಗೂ ಹಾಕಿಲ್ಲ. ತಕ್ಷಣ ಇಂದ್ರ ಜೋರಾಗಿ ಮಳೆ ಕರೆದ, ಬೆಳೆ ಬಂತು, ಚೆನ್ನಾಗಿತ್ತು ಅಂತ. ಇದನ್ನ ವ್ಯಾಸರು ಧೃತರಾಷ್ಟ್ರ ಹೇಳ್ತಾರೆ. ನೋಡು, ಈ ಮಾತು ತಮಗೆಲ್ಲ ಗೊತ್ತಿದೆ, ಕೌರವರು ನಮ್ಮ ವ್ಯಾಸರ ನೇರ ಮೊಮ್ಮಕ್ಕಳು, ಧೃತರಾಷ್ಟ್ರರ ಮಕ್ಕಳು 100 ಜನ. ಪಾಂಡವರು ವ್ಯಾಸರ ನೇರ ಮೊಮ್ಮಕ್ಕಳಲ್ಲ, ಕುಂತಿ ಪಡ್ಕೊಂಡಂಥ ಮಕ್ಕಳು. ಆದರೆ ಕೂಡ ಪ್ರೀತಿ ಹೆಚ್ಚು ಕುಂತಿ ಮಕ್ಕಳ ಕಡೆ ಇದೆ. ಯಾಕಿತ್ತು? ಅವ್ರು ಹೇಳ್ತಾರೆ, ಕುಂತಿ ಮಕ್ಕಳ ಬಗ್ಗೆ ನನಗೆ ಯಾಕೆ ಪ್ರೀತಿ ಇದೆ ಅಂದ್ರೆ ಧರ್ಮದ ದಾರಿಯಲ್ಲಿ ಇದ್ದಾರೆ, ನಿನ್ನ ಮಕ್ಕಳು ಧರ್ಮದ ದಾರಿಯಲ್ಲಿ ಇಲ್ಲ, ಅದಕ್ಕೆ ಅವ್ರ ಬುದ್ಧಿ ಹೇಳು, ಅವ್ರನ್ನ ಕಾಪಾಡಿಕೊಂಡ್ರೆ ಇವಂದು ಧರ್ಮ ಚೆನ್ನಾಗಿರ್ತದೆ, ಮಾಡು ಹೇಳು, ಬಿಡಬೇಡ ಅಂತ ಹೇಳ್ತಾರೆ. ಅವ್ರು 5 ಜನ ಇದ್ದಾರಪ್ಪ, ಇವ್ರು 100 ಜನ ಇದ್ದಾರೆ, ಅವ್ರು ಹೇಗೆ ಬದುಕ್ತಾರೆ ಪಾಪ, ಹೇಗೆ ಉಳಿದಾರು, ಕುಂತಿ ಸಾಕಷ್ಟು ಬೆಂದು ಹೋಗಿದ್ದಾಳೆ, ಆಕೆ ನೋವು ಕೊಡಬೇಡ ಅಂತ ಸಾಕಷ್ಟು ಬುದ್ಧಿ ಹೇಳ್ತಾರೆ. ಧೃತರಾಷ್ಟ್ರನು ಬುದ್ಧಿವಂತವನು, ನನಗೆಲ್ಲ ಗೊತ್ತಿದೆಯಪ್ಪ, ಗೊತ್ತಿಲ್ಲ ನನಗೆ, ನನ್ನ ಮಕ್ಕಳು ಕೆಟ್ಟಿದ್ದಾರೆ, ನೀಚರಿದ್ದಾರೆ, ಎಲ್ಲ ಗೊತ್ತು ನನಗೆ, ಅವ್ರು ಒಳ್ಳೆಯವರು ಗೊತ್ತು ನನಗೆ, ಆದ್ರೆ ಏನು ಮಾಡಲಿ, ನನ್ನ ಮಾತೇ ಕೇಳಲ್ಲ ಅವರು, ಹತಾಶೆ ತೋರಿಸ್ಬಿಡ್ತಾನೆ, ಆಗಲ್ಲ ಅಂದ್ಬಿಟ್ಟು ಒಂದು ಕೆಲಸ ಇವರಿಗೆ ಕೊಡ್ತಾನೆ. ನಮ್ಮಲ್ಲಿ ಔಟ್ಸೋರ್ಸಿಂಗ್ ಅಂತ ಬಂದಿದೆ ಎಲ್ಲ, ಈಗ ನಮ್ಮ ಕಡೆಯಿಂದ ಏನು ಮಾಡೋಕ್ಕಾಗಲ್ಲ, ಔಟ್ಸೋರ್ಸ್ ಮಾಡು. ಅವ್ನು ಹೇಳ್ತಾನೆ, ನೀವು ಹೆಂಗೂ ಬಂದಿದ್ದೀರಿ, ನೀವೇ ಬುದ್ಧಿ ಹೇಳಿ ನನ್ನ ಮಕ್ಕಳಿಗೆ, ನನ್ನ ಕಡೆಯಿಂದಂತೂ ಆಗಲ್ಲ ಅಂತ ಹೇಳ್ತಾನೆ. ಕೊನೆಗೆ ಅವ್ರು ಹೇಳ್ತಾರೆ, ರಾಜ, ನಾನು ಹೇಳಿದ್ದನ್ನು ನೀನೇ ಕೇಳೋಲ್ಲ, ನಿನ್ನ ಮಕ್ಕಳು ಎಲ್ಲಿ ಕೇಳ್ತಾರೆ. ಮೈತ್ರೇಯ ಋಷಿ ಬರ್ತಾರೆ. ಅವಾಗ ಮೈತ್ರೇಯ ಋಷಿಗಳು ಹೇಳ್ತಾರೆ, ಬುದ್ಧಿ ಹೇಳ್ತಾರೆ ಧರ್ಮ ಇವನಿಗೆ, ಧೃತರಾಷ್ಟ್ರನಿಗೆ, ಮಕ್ಕಳಿಗೆ ಹೇಳು, ವಂಶ ನಿರ್ವಂಶ ಆಗಿ ಹೋಗ್ತದೆ ಅಂತ. ಅವನು ಅದೇ ಮಾತು ಹೇಳ್ತಾನೆ. ಕೊನೆಗೆ ಹೇಳ್ತಾರೆ, ನೀನು ನಡೆಸೋದಲ್ಲಪ್ಪ ಮಾತು, ನೀನು ಏನು ಮಾಡ್ತೀಯ ವಿಚಾರ ಮಾಡು, ನಾನು ಹೇಳಿದ ಮಾತು ನೆನಪಿರಲಿ ಅಂತ ಹೇಳಿ ಹೋಗ್ಬಿಡ್ತಾರೆ.